Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 14ನೇ ತಾರೀಕು ಶುಕ್ರವಾರ ಹೋಳಿ ಹುಣ್ಣಿಮೆಯ ಜೊತೆ ಚಂದ್ರಗ್ರಹಣ ಕೂಡ ಬಂದಿರೋದ್ರಿಂದ ನಮಗೆ ಈ ಚಂದ್ರಗ್ರಹಣದ ಪ್ರಭಾವ ಏನೂ ಬೀರೋದಿಲ್ಲ. ಅಂದರೆ ಅದು ನಮಗೆ ಬೆಳಗ್ಗೆ ಬಂದಿರೋದ್ರಿಂದ, ಚಂದ್ರ ಬರೋದು ನಮಗೆ ರಾತ್ರಿ ಸಮಯದಲ್ಲಿ, ಆದರೆ ಗ್ರಹಣ ಬಂದಿರೋದು ಬೆಳಗ್ಗೆ ಆಗಿರೋದ್ರಿಂದ ಇದಕ್ಕೂ ಅದಕ್ಕೂ ಸಂಬಂಧ ಇರೋದಿಲ್ಲ. ಆದರೆ ಅದರ ಪ್ರಭಾವ ಅಷ್ಟೋ ಇಷ್ಟೋ ನಮ್ಮ ಮೇಲೂ ಕೂಡ ಬೀರೋದ್ರಿಂದ ನಮಗೆ ಒಳ್ಳೆಯ ದಿನನೇ ಶುಕ್ರವಾರ, ಮಹಾಲಕ್ಷ್ಮಿಯ ವಾರ ಅಂತ ಕೂಡ ಕರಿತೀವಿ. ಬೆಳಗ್ಗೆ ನೀವು ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಏನೇ ಒಂದು ಕೆಟ್ಟ ಸಂದರ್ಭಗಳನ್ನು ಕೂಡ ನಾವು ಫೇಸ್ ಮಾಡ್ತಾಯಿದ್ರು ಕೂಡ ಅದರಿಂದ ಹೊರಗೆ ಬರೋದಕ್ಕೆ ಇದೆಲ್ಲವೂ ಕೂಡ ಸಹಾಯ ಮಾಡುತ್ತೆ. ಸ್ನಾನದ ನೀರಿಗೆ ನೀವು ಸ್ವಲ್ಪ ಕರ್ಪೂರದ ಎಣ್ಣೆ, ಇದು ನಮಗೆ ಎಲ್ಲ ಕಡೆಯೂ ಸಿಗುತ್ತೆ, ತಂದಿಟ್ಕೊಂಡು ಸ್ನಾನದ ನೀರಿಗೆ ಒಂದು ಹನಿಯಷ್ಟು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಏನಾದರೂ ಕರ್ಪೂರದ ಎಣ್ಣೆ ಸಿಗಲಿಲ್ಲ ಅಂದರೆ ಒಂದು ಸಿನಾಮನ್ ಪೌಡರ್, ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ಪೌಡ್ರನ್ನ ಸ್ವಲ್ಪ ಹಾಕ್ಕೊಂಡು ಈ ಥರ ನೀವು ಪ್ರತಿನಿತ್ಯ ಸ್ನಾನ ಮಾಡುವಾಗ ಹಾಕ್ಕೊಂಡು ಮಾಡಿದ್ರೆ ನಮ್ಮ ಮೈಯಲ್ಲಿರುವಂಥದ್ದು, ನಮ್ಮ ಮನಸ್ಸಲ್ಲಿರುವಂಥದ್ದು, ಮನೆಯಲ್ಲಿರುವಂಥದ್ದು ಎಲ್ಲ ನೆಗೆಟಿವಿಟಿ, ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಮಾಡ್ಕೊಂಡು ನೋಡಿ. ಅದರ ಜೊತೆ ನಿಂಬೆಹಣ್ಣಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಿಗೆ ಬೆಸ್ಟ್ ಪರಿಹಾರ, ನಮಗೆ ಒಂದೇ ದಿನದಲ್ಲೇ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥ ಪರಿಹಾರ ಇದು. ಅಂಗಡಿಗಳಿಗೆ ಮಾಡ್ಕೊಳ್ಬಹುದು, ಮನುಷ್ಯನಿಗೆ ಮಾಡ್ಕೊಳ್ಬಹುದು, ಮನೆಗೆ ಮಾಡ್ಕೊಳ್ಬಹುದು. ನೋಡಿ, ಒಂದೇ ಒಂದು ನಿಂಬೆಹಣ್ಣಿನ ಪರಿಹಾರ ನಮಗೆ ಎಲ್ಲ ಕಡೆ ಕೂಡ ಒಳ್ಳೆಯ ಪಾಸಿಟಿವ್ ವೈಬ್ಸನ್ನು ತುಂಬುವಂಥ ಶಕ್ತಿ ಇರುವಂಥದ್ದು ಅಂದರೆ ಅದು ನಿಂಬೆಹಣ್ಣೆ. ನಿಂಬೆಹಣ್ಣು ಫಾಸ್ಟಾಗಿ ರಿಸಲ್ಟನ್ನು ಕೊಡುತ್ತೆ, ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಯಾರಿಗೆ ಮನೆಯಲ್ಲಿ ತೀರದ ಸಮಸ್ಯೆಗಳು, ಕಠಿಣ ಸಮಸ್ಯೆಗಳು, ಸುಮಾರು ಜನ ಇದನ್ನು ನಂಬುತ್ತಾರೋ ಬಿಡ್ತಾರೋ, ಆದರೆ ನಾವು ನಂಬಲಿ ಬಿಡಲಿ ಈ ಥರ ಆಗ್ತಾ ಇರುತ್ತೆ. ನೀವು ನೋಡಬಹುದು, ನಾವು ಯಾವಾಗಲೂ ಚೆನ್ನಾಗಿರ್ತೀವಿ ಮನೆಯಲ್ಲಿ, ಇದ್ದಕ್ಕಿದ್ದಂಗೆ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಎಷ್ಟು ಅನ್ಯೂನ್ಯವಾಗಿ ಇದ್ದರೂ ಕೂಡ ಆ ದಿನಗಳಲ್ಲಿ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ, ಮನಸ್ಸಿಗೆ ತುಂಬ ಕಷ್ಟ, ಅಳುವಂಥದ್ದು, ಆ ದಿನನೇ ಎಲ್ಲಿಲ್ಲದ ದುಃಖ ಬರುವಂಥದ್ದು, ಬೈಸ್ಕೊಳ್ಳೋದು, ಇನ್ನೊಬ್ಬರ ಏನೋ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ನಮಗೆ ನೆಮ್ಮದಿನೇ ಇರೋದಿಲ್ಲ. ನಾವು ಈ ವಾತಾವರಣದಲ್ಲಿ ನಮಗೆ ಇರೋದಕ್ಕೆ ಇಷ್ಟ ಆಗ್ತಾ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ, ಆ ಥರ ಇರುತ್ತೆ. ನೀವು ಇದನ್ನು ಅಬ್ಸರ್ವ್ ಮಾಡಬಹುದು ಸ್ನೇಹಿತರೆ.
ಅದಕ್ಕೋಸ್ಕರ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವ ಹಾಗೆ ಯಾರಿಗೆ ಒಂದು ಮನಸ್ಸಲ್ಲೇ ಕೋರಿಕೆಗಳು ಆಗಿರಬಹುದು, ಸಮಸ್ಯೆಗಳಾಗಿರಬಹುದು, ಮನೆಯವರಿಗೂ ಕೂಡ ಹೇಳ್ಕೊಳ್ಳೋದಕ್ಕಾಗದೆ ಬಿಡೋಕ್ಕೂ ಆಗದೆ ಒದ್ದಾಡ್ತಾ ಇರ್ತಾರೆ ನೋಡಿ, ಅಂಥವರು ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಂಡು ದೇವರ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ನಮ್ಮ ಸಮಸ್ಯೆಗಳು ಈ ರೀತಿ ಇದೆ ತಾಯಿ, ನೀನೇ ದಾರಿ ತೋರಿಸ್ಬೇಕು ಅಂತಂದ್ಬಿಟ್ಟು ಅದನ್ನು ಕೇಳಿಕೊಂಡು ಅದಾದಮೇಲೆ ನೀವು ನಿಮ್ಮ ವಾಲೆಟು ಜೋಪಲ್ಲೋ, ಅದು ಗಂಡು ಮಕ್ಕಳು ಹೆಣ್ಮಕ್ಳು ಯಾರೇ ಆಗಿರಬಹುದು, ಮಾಡಿ ನೀವು ಇಟ್ಕೊಳ್ಳಿ. ಇದಾದಮೇಲೆ ಒಂದು ವಾರ ಆ ಥರ ಆಗುತ್ತೆ, ಒಣಗೋಗ್ಬಿಡುತ್ತೆ. ಅದನ್ನು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ನೀವು ಹಾಕಬಹುದು. ಮತ್ತೊಂದು ಪರಿಹಾರ ನೋಡಿ, ನಿಂಬೆಹಣ್ಣು ತಗೊಂಡು ಈ ದಿನಗಳಲ್ಲಿ ನಾವು ಯಾವ ರೀತಿಯ ಎಷ್ಟೇ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಅಷ್ಟೇ ಒಳ್ಳೆಯದಾಗುತ್ತೆ. ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ನೀವು ಮತ್ತೊಂದು ತಗೊಂಡು ನೋಡಿ, ನಿಮ್ಮ ವ್ಯಾಪಾರದ ಸ್ಥಳದಲ್ಲಾಗಿರಬಹುದು, ಮನೆಯಲ್ಲೇ ಆಗಿರಬಹುದು, ಮನುಷ್ಯನಿಗೆ ಆಗಿರಬಹುದು ಅಂತ ಹೇಳಿದೆ. ಇನ್ನೊಂದು ನಿಂಬೆಹಣ್ಣನ್ನು ತಗೊಂಡಿದ್ದೆ ನೀವು ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟಿದ್ದೆ ನೋಡಿ, ನಿಮ್ಮ ಹೊಸ್ತಿಲ ಬಳಿ ಕೂಡ ಎರಡು ವಿಧಾನದಲ್ಲೇ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಕೆಲವೊಬ್ಬರಿಗೆ ತುಂಬ ಈಸಿಯಾಗಿ ಈ ಒಂದು ಮೆಥಡನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಸಮಯದ ಅಭಾವ ಇರುತ್ತೆ, ಕೆಲಸಗಳಿಗೋಗಿ ಬಂದಿರ್ತಾರೆ, ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗಿರುತ್ತೆ. ಅಂಥವರು ಒಂದು ಎಲೆ ಮೇಲೆ, ವೀಳ್ಯದೆಲೆ ಮೇಲೆ ಕಲ್ಲುಪ್ಪನ್ನು ಹಾಕಿ ಇದನ್ನು ಕಟ್ ಮಾಡಿ, ನೀವು ಪೂರ್ತಿಯಾಗಿ ಕಟ್ ಮಾಡೋದಕ್ಕೆ ಹೋಗಬೇಡಿ. ನಿಂಬೆಹಣ್ಣನ್ನು ತಗೊಂಡು ಒಂದು ಮುಕ್ಕಾಲು ಭಾಗದಷ್ಟು 4 ಭಾಗಗಳಾಗಿ ಮಾಡಿಕೊಂಡು ಅಲ್ಲಿ ಡಿಸ್ಪ್ಲೇಯಲ್ಲಿ ತೋರಿಸಿದ್ದೀನಿ, ಆ ಥರ ಮಾಡಿಬಿಟ್ಟು ಅದರೊಳಗಡೆ ನೀವು ಅರಿಶಿಣ ಕುಂಕುಮ ತುಂಬಿಸ್ಬೇಕು. ತುಂಬಿಸ್ಬಿಟ್ಟು ನಿಮ್ಮ ಹೊಸ್ಲತ್ರ ಈ ಕಡೆನೋ ಆ ಕಡೆನೋ, ಬಲಭಾಗ ಎಡಭಾಗ ಅಂತೆಲ್ಲ ನೋಡೋದಕ್ಕೆ ಹೋಗ್ಬೇಡಿ. ನಿಮಗೆ ಯಾವ ಕಡೆ ತೋಚುತ್ತೋ ಆ ಕಡೆ ಇದನ್ನು ಸಂಜೆ ಇಡಿ. ಈ ಥರ ಇಟ್ಟಾಗ ಆ ಕಲ್ಲುಪ್ಪು, ನಿಂಬೆಹಣ್ಣು, ಅರಿಶಿಣ, ಕುಂಕುಮ ಇದೆಲ್ಲವೂ ಕೂಡ ಪಾಸಿಟಿವ್ ಆಗಿ ನಮಗೆ ತುಂಬುವಂಥದ್ದಾಗಿರುತ್ತೆ. ಕಷ್ಟಗಳನ್ನು ಬೇಗ ಹೇಳ್ಕೊಳ್ಳುತ್ತೆ. ಇಡಿ. ಈ ಥರ ಕೇಳಿಕೊಂಡು ನೀವು ಇದನ್ನು ಇಡಬೇಕಾಗುತ್ತೆ. ಗಾಜಿನ ಲೋಟ ಇದ್ದರೆ ತಗೊಂಡಿದ್ದೆ ನೀರು ತುಂಬಿಸಿ ಅದರಲ್ಲಿ ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ಹಾಕಿಬಿಟ್ಟು ನಿಮ್ಮ ಮೇಯ್ನ್ ಎಂಟ್ರೆನ್ಸಲ್ಲಿ ಎಲ್ಲಿ ಜಾಗ ಇರುತ್ತೋ ಅದ್ರ ಮೇಲೆ ಇಡಿ. ಯಾರೇ ಬಂದರೂ, ಎಷ್ಟೇ ಕೆಟ್ಟ ದೃಷ್ಟಿ ಇಟ್ಕೊಂಡು ಬಂದ್ರೂ, ಅವರ ಮನಸ್ಸಲ್ಲಿ ಎಷ್ಟೇ ಕುತಂತ್ರಗಳಿದ್ರೂ, ನಿಮ್ಮ ಮನೆಯ ಒಳಗಡೆ ಬಂದು ಕುತ್ಕೊಂಡು ನಿಮ್ಮ ಬಗ್ಗೆ ಕೆಟ್ಟದಾಗಿ ಆಲೋಚನೆ ಮಾಡ್ತಾಯಿದ್ರು ಕೂಡ ಅದೆಲ್ಲವೂ ಭಸ್ಮ ಆಗುತ್ತೆ. ಅಂದರೆ ಆ ನಿಂಬೆಹಣ್ಣು ಅವರ ಕೆಟ್ಟ ಮಾತುಗಳನ್ನು, ಕೆಟ್ಟ ಮನಸ್ಥಿತಿಯನ್ನು ಹೇಳ್ಕೊಳ್ಳುತ್ತೆ. ಆ ನೆಗೆಟಿವಿಟಿನೆಲ್ಲ ಹೇಳ್ಕೊಂಡು ನಿಮ್ಮ ಮೇಲೆ ಯಾವುದೇ ಒಂದು ಪ್ರಭಾವ ಬೀರದೇ ಇರುವ ರೀತಿಯಲ್ಲಿ ಅದು ನೋಡಿಕೊಳ್ಳುತ್ತೆ. ಇದನ್ನು ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ಮಾಡ್ಕೊಳ್ಬಹುದು. ಅದಕ್ಕೋಸ್ಕರನೇ ಹೇಳಿದ್ದು, ವ್ಯಾಪಾರದ ಸ್ಥಳಗಳಲ್ಲಿ ಯಾರು ಇದನ್ನು ಮಾಡ್ಕೊಳ್ತಾರೋ ಅವ್ರಿಗೆ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಹಾಗೂ ಮನೆಯ ಹತ್ತಿರ ಕೂಡ ಮಾಡಿಕೊಂಡಾಗ ಈ ಕೆಟ್ಟ ಪ್ರಭಾವ ಅನ್ನೋದು ಅವ್ರಿಗೆ ತಾಗೋದಿಲ್ಲ. ಈ ಥರ ನೀವು ಮಾಡಿ ನೋಡಿ. ಆ ನಿಂಬೆ ಹಣ್ಣನ್ನು ಮತ್ತೆ ನಮಗೆ ಅದು ದೃಷ್ಟಿಯೆಲ್ಲ ಎಳ್ಕೊಂಡಾದಮೇಲೆ ಒಂದು 2-3 ದಿನನೋ ಅಥವಾ ಒಂದು ವಾರಕ್ಕೋ ನೀವು ನೀರು ಸಮೇತ ಅದನ್ನು ಚೆಲ್ಲಿಬಿಡಬಹುದು. ಚೆಲ್ಲಿಬಿಟ್ಟು ಗ್ಲಾಸನ್ನು ತೊಳೆದು ಇಟ್ಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಎಷ್ಟು ಪ್ರಶಾಂತತೆಯಿಂದ ಕೂಡಿರುತ್ತೆ ಅಂದರೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಅದು ಆರೋಗ್ಯಕ್ಕೂ ಅಷ್ಟೇ ಹಾಗೂ ಹಣಕಾಸಿನ ವಿಚಾರಗಳಿಗೂ ಅಷ್ಟೇ. ನಾವು ಬರೀ ಆರೋಗ್ಯ, ಹಣಕಾಸು ಅನ್ನೋದನ್ನು ಬಿಟ್ಟು ಇನ್ನೂ ಎಷ್ಟೋ ಸಮಸ್ಯೆಗಳನ್ನು ಯಾವಾಗಲೂ ಅಷ್ಟೇ ಎದುರಿಸ್ತಾ ಇರ್ತೀವಿ. ಆ ಸಮಸ್ಯೆಗಳಿಗೆಲ್ಲ ಒಂದು ಮುಕ್ತಿ ಬೇಕು ಅಂದರೆ ಈ ಹುಣ್ಣಿಮೆ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಾವು ನಿಂಬೆಹಣ್ಣಿನ ಪರಿಹಾರಗಳನ್ನು ಎಷ್ಟು ಮಾಡಿಕೊಂಡ್ರೂ ಕೂಡ ಕಡಿಮೆ ಅಂತಲೇ ಹೇಳ್ಬಹುದು. ಏಕೆಂದರೆ ಅಷ್ಟು ಮನುಷ್ಯನ ಒಂದು ಪ್ರಭಾವ ಅನ್ನೋದಿರುತ್ತೆ. ನೋಡೋದಕ್ಕೂ ಮಾತಾಡೋದಕ್ಕೂ ನಮ್ಮ ಹತ್ರ ಚೆನ್ನಾಗೇ ಇರ್ತಾರೆ. ಅವ್ರಿಗೆ ನಮ್ಮ ಬಗ್ಗೆ ಎಷ್ಟು ಒಳ್ಳೆಯ ಅಭಿಪ್ರಾಯ ಇದೆ, ನಮ್ಮ ಬಗ್ಗೆ ಅವ್ರಿಗೆ ಎಷ್ಟೊಂದು ಕಾಳಜಿ ಇದೆ ಅಂತ ಅಂದ್ಕೊಳ್ತೀವಿ. ಆದರೆ ಒಳಗೊಳಗೇನೆ ತುಂಬ ಕುತಂತ್ರಗಳು ಮಾಡ್ತಾಯಿರ್ತಾರೆ. ನಮ್ಮ ಏಳಿಗೆ ಸಹಿಸ್ಕೊಳ್ಳೋದಿಲ್ಲ. ಮಾಡಿ ನೋಡಿ, ಇದೆಲ್ಲವೂ ಕೂಡ ನಮಗೆ ತುಂಬಾ ಒಳ್ಳೆಯದು ಮಾಡುವಂಥ ಪರಿಹಾರಗಳು. ಮನೆಗೂ ಅಷ್ಟೇ ಸ್ನೇಹಿತರೆ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.